ಅರಬೇಡ ಎಂದು ಸುರಿದ ನೀರ ಹಾಕಿದ ಮಡಕೆಯು ಕನ್ನಗತ್ತಿಯ ಕೈಯಿದೆ ಅಂಗ ಸಿಕ್ಕಿತ್ತು ಮದನಂಗದೂರ ಮಾರೇಶ್ವರ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ವಿಶ್ವಗುರು ಬಸವಣ್ಣನವರಿಗೆ
ಜಯವಾಗಲಿ.
ದೇವಿ ಅಕ್ಕ ಮಹಾದೇವಿಯವರಿಗೆ. ಎಲ್ಲ ಶರಣ ಬಂಧುಗಳೇ, ನಮ್ಮ ಚಿಂತೆಯೆಲ್ಲ ನಿಶ್ಚಿಂತ ಆಗ್ಬೇಕಾದ್ರೆ, ನಮ್ಮ ಚಿಂತೆಯೆಲ್ಲ ದೂರ ಆಗ್ಬೇಕಾದ್ರೆ, ಈಗ ನೋಡ್ರಿ, ಒಂದು ತಾಸು ನೀವು ಅಖಂಡವಾಗಿ ಓದಿ, ಏನಾರ ನಿಮ್ಮ ಚಿಂತೆ ಬಂತೇನು ಮನುಷ್ಯ? ಏನಿಲ್ಲ, ನಿಶ್ಚಿಂತ ನಿರಾಳ. ಹಾಗೆ ಹೀಗೇ ಓದ್ತಾ ಇದ್ದಾಗ ನಮ್ಮ ಚಿಂತೆಯೆಲ್ಲ ದೂರಾಗಿ ನಮ್ಮ ನಿಶ್ಚಿಂತತೆ ಬರ್ತದೆ, ನಮ್ಮ ಮನೋಬಲ ಹೆಚ್ಚಾಗ್ತದೆ, ನಮ್ಮ ಆತ್ಮಬಲ ಹೆಚ್ಚಾಗ್ತದೆ. ಅದಕ್ಕೆ ನಾವು ವಚನ ಪಾರಾಯಣಕ್ಕೆ ಹೆಚ್ಚೆಚ್ಚು ಮಹತ್ವ ಕೊಡಬೇಕು. ಬರೀ ಇದು 7 ದಿವಸ ಓದೋದಲ್ಲ, ನಿತ್ಯದಲ್ಲಿ ನೀವು 10, 15, 5 ಎಷ್ಟಾದರೂ ನಿತ್ಯದಲ್ಲಿ ನೀವು ಓದ್ತಾ ಇರಬೇಕು. ಮನೆಯಲ್ಲಿ ಇದು ಪೂಜೆದ ಮನೆಗೆ ಇಡಬೇಕು ಈ ಗ್ರಂಥ. ಇದು ಆಗಲಿ, ಬಸವಣ್ಣನವರ ವಚನ ಆಗಲಿ, ಈ ಪೂಜೆದ ಮನೆಯಲ್ಲೇ ಇಟ್ಟು ನೀವು ನಿತ್ಯ ಪಠಣ ಮಾಡ್ತಾ ಹೋಗಬೇಕು. ಅಂದ್ರೆ ನಮ್ಮ ಜೀವನಕ್ಕೆ ಒಂದು ಅವ್ಯಕ್ತವಾದಂಥ ದೈವಿ ಶಕ್ತಿ ನಮ್ಮ ಕರಗತ ಆಗ್ತದಂತ ಹೇಳ್ತಾ, 22ನೇ ತಾರೀಕಿಗೆ ಈಗ ಹೆಂಗೆ ತುಂಬಿ ಬಂದಿರಿ, ಅದೇ ರೀತಿ ರಾಜ್ಯಪಾಲ ಬರ್ತಾರೆ. ಅವ್ರು ಬಂದಾಗ ಕುರ್ಚಿ ಖಾಲಿ ಖಾಲಿ ಕಂಡು ಅಂದ್ರೆ ನಮ್ಮದು ಗೌರವ ಇರಲ್ಲ, ನಿಮ್ಮ ಭಾಲ್ಕಿದವ್ರದ್ದು ಗೌರವ ಇರಲ್ಲ. ಅದಕ್ಕೆ ನೀವೆಲ್ಲ ಮುಂಜಾನೆ 10:30 ಗಂಟೆಗೆ ಇಲ್ಲೆಲ್ಲರಲ್ಲಿ ಎಲ್ಲ ಕಡೆ ಪೆಂಡಾಲ್ದಲ್ಲಿ ತುಂಬಿರಬೇಕು. ಇವತ್ತ ಈ ಪ್ರವಚನದ ಸೇವಾ, ಇದು ವಚನ ಪಾರಾಯಣದ ಸೇವಾ ಸಮಿತಿಯ ಅಧ್ಯಕ್ಷರು ರೇಖಾ ಮಹಾಜನ್ ತಾಯಿಯವರು ಬಹಳಷ್ಟು ಓಡಾಡಿ ಎಲ್ಲರನ್ನ ಕರೆದು ಇದನ್ನು ಚೆಂದಾಗಿ ವ್ಯವಸ್ಥೆ ಮಾಡಿದ್ದಾರೆ. 22ನೇ ತಾರೀಕಿಗೆ ಮಲ್ಲಮ್ಮ ತಾಯಿಯವರಿಗೆ ಒಪ್ಪಿಸಿದೆವು. ಪೆಂಡಾಲ್ ತುಂಬ ನಿಮ್ಮ ಜವಾಬ್ದಾರಿ ಅಂತ ಒಪ್ಪಿಸಿದ್ದೀವಿ. ಅದಕ್ಕೆ ನೀವೆಲ್ಲರೂ ಅವರಿಗೆ ಒಪ್ಪಿಸಿದೆವು ಅಂದ್ರೆ ಅವ್ರ ಅವ್ರು ಹೆಂಗೆ ಒಪ್ಪಿಸ್ಕೋತಾರೆ ನೋಡೋಣ ಅಂತ ಮತ್ತೆ ಕೈ ಏರ್ಸಿರಿ. ಹಂಗಲ್ಲ, ಅದಕ್ಕೆಲ್ಲರೂ ಮನ ತುಂಬಿ ನೀವು ಪರಿವಾರ ಸಮೇತ 22ನೇ ತಾರೀಕಿಗೆ ತುಂಬಿ ತುಂಬಿರಬೇಕು ಸಭೆ ಅಂತ ಹೇಳಿ ನನ್ನ ಎರಡು ಮಾತನ್ನ ಮುಕ್ತಾಯ ಮಾಡ್ತೀನಿ. ಎಲ್ಲರಿಗೂ ಶರಣಾರ್ಥಿಗಳು.
ಪೂಜ್ಯರಿಗೆ ಶರಣಾರ್ಥಿಗಳು. ಇಂದಿನ ಪ್ರಸಾದ ದಾಸೋಹಿ ಶರಣ ನಿಖಿತಾ ಶಶಿಕುಮಾರ್ ಅವರು ವೇದಿಕೆಗೆ ಬಂದು ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ. ಜಂಗಮ ರೂಪನೆ ಬಸವಣ್ಣ, ಜಗದೋದ್ಧಾರಕ ಬಸವಣ್ಣ, ಕಲ್ಯಾಣ ವಾಸನೆ ಬಸವಣ್ಣ, ಕಾರುಣ್ಯ ಮೂರ್ತಿ ಬಸವಣ್ಣ, ಕಾಯಕ ಯೋಗಿಯ ಬಸವಣ್ಣ, ಕೈವಲ್ಯದಾತನೆ ಬಸವಣ್ಣ, ನಿರ್ಗುಣ ರೂಪನೆ ಬಸವಣ್ಣ, ನಿಷ್ಕಲಲಿಂಗನೆ ಬಸವಣ್ಣ, ಅಕಾರ ಉಕಾರ ಮಕಾರ ಮೂಲ ಓಂಕಾರ ನೀನೇ ಬಸವಣ್ಣ, ಪರಮ ಪ್ರಭುವೆ ನೀ ಬಸವಣ್ಣ, ಪತಿತ ಪಾವನ ಬಸವಣ್ಣ, ಭಕ್ತರ ಪ್ರಾಣನೆ ಬಸವಣ್ಣ, ಭವ ಭಯಕಾರಕ ಬಸವಣ್ಣ, ಕಿಂಕರ ನೀನೇ ಬಸವಣ್ಣ, ಶಂಕರ ನೀನೇ ಬಸವಣ್ಣ, ಮಂಕು ಮಾನವರ ಮದವನು ಹರಿಸಿದ ಅನುವಿನೊಳಗೆ ನೀ ಅನುವಣ್ಣ, ಮಹದೊಳಗೆ ನೀ ಮಾವಣ್ಣ, ಶರಣರ ಹೃದಯ ನಿವಾಸನೆ ಅಣ್ಣ, ಬೇಗನೆ ಬಾರೋ ಬಸವಣ್ಣ. ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ. ವಸುದೇಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀವಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ ಬಸವ. ವಿಶ್ವಗುರು ಬಸವಣ್ಣನವರಿಗೆ, ವೀರ ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ತಾಯಿ ಅವರಿಗೆ, ಸದ್ಗುರು ಚನ್ನ ಬಸವೇಶ್ವರರಿಗೆ, ಪರಮ ಪೂಜ್ಯರ ಸತ್ಯ ಸಂಕಲ್ಪಕ್ಕೆ ಎಲ್ಲರಿಗೂ ಶರಣು ಶರಣಾರ್ಥಿ. ಎಲ್ಲರೂ ಪ್ರಸಾದವನ್ನ ಸ್ವೀಕರಿಸಿ ಹೋಗ್ಬೇಕು. ಇವತ್ತು ಪ್ರಸಾದ ದಾಸೋಹ ಮಾಡಿರ್ತಕ್ಕಂಥ ಶರಣೆ ನಿಖಿತಾ, ಶರಣ ಶಶಿಕುಮಾರ್ ಅವರಿಗೆ ಪೂಜ್ಯರಿಂದ ಆಶೀರ್ವಾದವನ್ನ ಮಾಡಲಾಗ್ತದೆ. ಅವರ ಮಗು ಭಕ್ತಿಯ ಹುಟ್ಟುಹಬ್ಬದ ನಿಮಿತ್ತ ಪ್ರಸಾದ ದಾಸೋಹ ಮಾಡಿದ್ದಾರೆ. ಅವರು ಪೂಜ್ಯರಿಂದ ಆಶೀರ್ವಾದವನ್ನ ತಗೋಬೇಕು.
ಎಲ್ಲರೂ ಪ್ರಸಾದ ತಗೊಂಡೇ ಹೋಗ್ಬೇಕು ಮತ್ತು ಸಾಯಂಕಾಲ ಪ್ರವಚನಕ್ಕೆ ಬರಬೇಕು 6 ಗಂಟೆಗೆ. ಮತ್ತು ಬೆಳಗ್ಗೆ, ನಾಳೆ ಬೆಳಗ್ಗೆ ಇದೇ ರೀತಿ ತಾವೆಲ್ಲರೂ ಸಾಮೂಹಿಕ ವಚನ ಪಾರಾಯಣದಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಬೇಕಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಶರಣು ಶರಣಾರ್ಥಿ.
ಏನು ಗುರುಗಳು ಆರಾಮಾಗ್ಯದ?
ಹಾಂ ರೀ. ಬರ್ರಿ ಶರಣ.
ಹಾಕು.